ಸ್ನೇಹಿತರೆ, RubyAstro YouTube ಚಾನೆಲ್ಗೆ ಸ್ವಾಗತ. ವಿಪರೀತ rajayoga ಅಂದ್ರೆ ಏನು ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಇದು ನಿಮ್ಮ ಜಾತಕದಲ್ಲಿ ಇದೆಯಾ ಅಂತ ತಿಳ್ಕೊಳ್ಳಕ್ಕೆ ಇದೆಯಲ್ವಾ? ಇನ್ನು ಹೆಚ್ಚು ಕಾಯಿಸೋದ್ ಬೇಡ, ಸ್ಟಾರ್ಟ್ ಮಾಡೋಣ. ಓಕೆ, ವಿಪರೀತ rajayoga ಹೆಸರೇ ಹೇಳೋ ಹಾಗೆ ಇದು ವಿಪರೀತ ರಾಜಯೋಗನೇ. ಅಂದ್ರೆ ಕಷ್ಟಗಳ ಮೂಲಕ ಯಶಸ್ಸು ಬರುವಂಥದ್ದು. ಎಷ್ಟು ಕಷ್ಟ ನೀವು ಪಡ್ತೀರೋ ಅದಕ್ಕೆ ಸಾವಿರ ಪಟ್ಟು ಯಶಸ್ಸು ಈ ಯೋಗ ನಿಮ್ಗೆ ತಂದುಕೊಡುತ್ತೆ ಸ್ನೇಹಿತರೆ. ಜನ ನಿಮ್ಮನ್ನ ಎಷ್ಟು ತುಳಿಯೋಕೆ ಪ್ರಯತ್ನ ಪಡ್ತಾರೋ ಅದರ ಹತ್ತರಷ್ಟು ಮತ್ತೆ ಎದ್ದು ಮೇಲಕ್ಕೆ ಬರ್ತೀರಾ. ಈ ಯೋಗನೇ ಹಾಗೆ. ಈ ಯೋಗ ಜಾತಕದಲ್ಲಿ ಹೇಗೆ ಉಂಟಾಗುತ್ತೆ ಅಂತ ನೋಡೋಣ. ಸಾಮಾನ್ಯವಾಗಿ ದುಸ್ಥಾನಗಳು ಅಂದ್ರೆ ಆರನೇ ಮನೆ, ಎಂಟನೇ ಮನೆ ಹಾಗೂ ಹನ್ನೆರಡನೇ ಮನೆಗಳು ಇವು ಕಷ್ಟ ಕೊಡುತ್ತವೆ ಅಂತ ಹೇಳ್ತೀವಿ ಅಲ್ಲ. ಆದರೆ ಈ ಯೋಗದಲ್ಲಿ ಅದೇ ದುಸ್ಥಾನಗಳು ನಿಮ್ಗೆ ಯಶಸ್ಸು ಕೊಡುತ್ತೆ. ಅದು ಹೇಗೆ ಅಂತ ನಾನೀಗ ತಿಳಿಸ್ಕೊಡ್ತೀನಿ. ಬೇಗ ಬೇಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಇಂಟ್ರೆಸ್ಟ್ ಆಗಿರೋ ಸಬ್ಜೆಕ್ಟ್ನ ತಗೊಂಡ ನೀ ಮುಂದೆ ಬರ್ತೀನಿ. ಜ್ಯೋತಿಷ್ಯದಲ್ಲಿ ಮೂರು ಮನೆಗಳನ್ನು ದುಸ್ಥಾನಗಳು ಅಂತ ಕರೀತಾರೆ. ಮೊದಲನೇದಾಗಿ ಆರನೇ ಮನೆ, ಶತ್ರುಗಳು, ಸಾಲ, ರೋಗ ತರಿಸುವಂತ ಭಾವ. ಎರಡನೇದು ಎಂಟನೇ ಮನೆ, ಅಪಘಾತ ಸೂಚಿಸುತ್ತೆ, ರಹಸ್ಯ ವಿದ್ಯೆ, ಸಡನ್ ಬದಲಾವಣೆ ಬಗ್ಗೆ ಹೇಳುತ್ತೆ. ಹಾಗೆ ಮೂರನೇದಾಗಿ ಹನ್ನೆರಡನೇ ಮನೆ, ನಷ್ಟ, ಖರ್ಚುಗಳು, ವಿದೇಶ ಪ್ರವಾಸ, ಮೋಕ್ಷ ಇದರ ಬಗ್ಗೆ ತಿಳಿಸುತ್ತೆ. ಸಾಮಾನ್ಯವಾಗಿ ಇವು ಕೆಟ್ಟ ಮನೆಗಳು ಅಂತ ಹೇಳ್ತಾರೆ. ಆದರೆ ಒಬ್ಬ ದುಸ್ಥಾನನ ಅಧಿಪತಿ ಇತರ ದುಸ್ಥಾನದಲ್ಲಿದ್ರೆ, ಅಂದ್ರೆ ಎರಡು ನಕಾರಾತ್ಮಕ ಶಕ್ತಿಗಳು ಸೇರಿ ಒಳ್ಳೆಯ ಫಲ ಕೊಡ್ತವೆ. ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ ನಿಮ್ಗೆ. ಅದನ್ನೇ ನಾವು ವಿಪರೀತ rajayoga ಅಂತ ಕರಿತೇವೆ. ಈ ಯೋಗಕ್ಕೆ ಮೂರು ಉಪಪ್ರಕಾರಗಳಿವೆ. ಒಂದೊಂದಾಗಿ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹರ್ಷಯೋಗ, ಎರಡನೇದು ಸರಳಯೋಗ, ಮೂರನೇದು ವಿಮಲಯೋಗ. ಹರ್ಷಯೋಗ ಅಂದ್ರೆ ಆರನೇ ಭಾವದ ಅಧಿಪತಿ, ಅಂದ್ರೆ ಲಾರ್ಡ್ ಆಫ್ ಸಿಕ್ಸ್ತ್ ಹೌಸ್ ಏನಾದ್ರೂ ಆರನೇ, ಎಂಟನೇ ಅಥವಾ ಹನ್ನೆರಡನೇ ಮನೆಯಲ್ಲಿದ್ದರೆ ಅದು ನಿಮ್ಗೆ ಹರ್ಷಯೋಗ ತಂದುಕೊಡುತ್ತೆ. ಈ ಯೋಗ ಇದ್ರೆ ಏನು ಫಲ ಅಂತ ನೋಡೋಣ ಈಗ. ಇವರು ತಮ್ಮ ಶತ್ರುಗಳ ಮೇಲೆ ಜಯ ಸಾಧಿಸ್ತಾರೆ, ದೀರ್ಘ ಆಯುಷ್ಯ ಇರುತ್ತೆ, ಅಂದ್ರೆ ಉತ್ತಮ ಆರೋಗ್ಯ ಹೊಂದಿರುತ್ತಾರೆ. ಹಾಗೆ ಮಾಡುವ ಇಲ್ಲ ಕೆಲಸದಲ್ಲಿ ಗೆಲುವು, ಗೌರವ ಸಿಗುತ್ತೆ. ಉದಾಹರಣೆಗೆ ಯಾರ್ದು ಮೇಷಲಗ್ನದ ಜಾತಕ ಅಂತ ತಗೊಳ್ಳೋಣ. ಆ ಜಾತಕದಲ್ಲಿ ಆರನೇ ಅಧಿಪತಿ ಬುಧ ಮರ್ಕ್ಯುರಿ ಆಗುತ್ತಾನೆ. ಆ ಬುಧ ಹನ್ನೆರಡನೇ ಮನೆಯಲ್ಲಿದ್ರೆ ಇದು ಹರ್ಷಯೋಗ ತಂದುಕೊಡುತ್ತೆ. ಇವರು ಎದುರಿಸುವ ಎಲ್ಲಾ ಸ್ಪರ್ಧೆಗಳಲ್ಲಿ ಗೆಲ್ಲುತ್ತಾರೆ, ಶತ್ರುಗಳು ಸೋಲಿಸುತ್ತಾರೆ. ಅರ್ಥ ಆಯ್ತು ಅಲ್ವಾ? ಈಗ ಯಾರಿಗೆಲ್ಲ ಈ ಯೋಗ ಇದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಬರೋದು ಸರಳ ಯೋಗ.
ಇದರ ಅರ್ಥ ಎಂಟನೇ ಭಾವದ ಅಧಿಪತಿ, ಲಾರ್ಡ್ ಆಫ್ ಏಯ್ತ್ ಹೌಸ್, ಏನಾದ್ರೂ ನಿಮ್ಮ ಆರನೇ, ಎಂಟನೇ ಅಥವಾ ಹನ್ನೆರಡನೇ ಮನೆಯಲ್ಲಿದ್ರೆ ಅದು ಸರಳ ಯೋಗ ಅಂತ ಹೇಳ್ತೀವಿ. ಇದರ ಫಲ ಏನಿರುತ್ತೆ ಅಂದ್ರೆ, ಇವರು ಎಂತಹ ಅಪಾಯ ಇದ್ರೂ ಅದರಿಂದ ರಕ್ಷಣೆ ಸಿಗುತ್ತೆ, ರಹಸ್ಯ ಜ್ಞಾನ ಇರುತ್ತೆ, ಅಂತರ್ದೃಷ್ಟಿ ಇರುತ್ತೆ, ಜೀವನದಲ್ಲಿ ಸಡನ್ನಾಗಿ ಬದಲಾವಣೆಗಳು ಬರುತ್ತೆ, ಅದರಿಂದ ಬೆಳವಣಿಗೆ ಕೂಡ ಆಗುತ್ತೆ. ಗಾಢವಾದ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಅರಿವು ಇವರಲ್ಲಿ ಇರುತ್ತೆ. ಉದಾಹರಣೆಗೆ, ಕರ್ಕಲಗ್ನದ ಜಾತಕದಲ್ಲಿ ಎಂಟನೇ ಭಾವದ ಅಧಿಪತಿ ಶನಿ ಸ್ಯಾಟರ್ನ್ ಆಗಿರುತ್ತೆ. ಅವನು ಹನ್ನೆರಡನೇ ಮನೆಯಲ್ಲಿದ್ದರೆ ಇಂಥವರಿಗೆ ಸರಳ ಯೋಗ ರಚನೆ ಆಗುತ್ತೆ. ಆ ವ್ಯಕ್ತಿಗೆ ಬಿಕ್ಕಟ್ಟಿನ ಸಮಯದಲ್ಲೂ daivakrupe ಇರುತ್ತದೆ. ಸೊ ಯಾರಿಗೆಲ್ಲ ಈ ಸರಳ ಯೋಗ ಇದೆ ಅಂತ ಕಮೆಂಟ್ ಮಾಡಿ. ಅದಾದ ಮೇಲೆ ಕೊನೆಯದಾಗಿರೋದು ವಿಮಲ ಯೋಗ. ಇದು ಕೂಡ ಒಂದು ಅದ್ಭುತವಾಗಿರೋ ವಿಪರೀತ rajayoga. ಇದರ ಅರ್ಥ ಹನ್ನೆರಡನೇ ಭಾವದ ಅಧಿಪತಿ, ಲಾರ್ಡ್ ಆಫ್ ಟ್ವೆಲ್ತ್ ಹೌಸ್, ಏನಾದ್ರೂ ಆರನೇ, ಎಂಟನೇ ಅಥವಾ ಹನ್ನೆರಡನೇ ಮನೆಯಲ್ಲಿದ್ರೆ ಈ ಯೋಗ ಉಂಟಾಗುತ್ತೆ. ಇದರ ಫಲ ಏನು ಅಂದ್ರೆ, ಇದು ಮನುಷ್ಯನಿಗೆ ಖರ್ಚಿನ ನಿಯಂತ್ರಣ ಕೊಡುತ್ತೆ, ಧಾರ್ಮಿಕ ಹಾಗೂ ಆತ್ಮಜ್ಞಾನ ಇರುತ್ತೆ, ವಿದೇಶಗಳಲ್ಲಿ ಯಶಸ್ಸು ಸಿಗುತ್ತೆ, ಸನ್ಯಾಸ ಹಾಗೂ ಶಾಂತಿ ಪ್ರಿಯರಾಗಿರ್ತಾರೆ. ಉದಾಹರಣೆಗೆ, ತುಲಾ ಲಗ್ನದಲ್ಲಿ ಹನ್ನೆರಡನೇ ಅಧಿಪತಿ ಬುಧ ಮರ್ಕ್ಯುರಿ ಆಗಿದ್ರೆ, ಅವನು ಎಂಟನೇ ಮನೆಯಲ್ಲಿದ್ರೆ ವಿಮಲ ಯೋಗ ಉಂಟಾಗುತ್ತದೆ. ಇಂತಹ ವ್ಯಕ್ತಿಗಳು ತಮ್ಮ ಜೀವನದ ಕಷ್ಟಗಳ ಮೂಲಕ ಆತ್ಮಬಲವನ್ನು ಪಡೆಯುತ್ತಾರೆ. ಈ ಮೂರು ಯೋಗಗಳ ಸಾಮಾನ್ಯ ಅರ್ಥ ಒಂದೇ, ಅಂದ್ರೆ ಕಷ್ಟದಿಂದ ಕೀರ್ತಿ. ನಿಮ್ಮ ಜೀವನದಲ್ಲಿ ಶತ್ರುಗಳು, ಬಿಕ್ಕಟ್ಟುಗಳು, ನಷ್ಟಗಳು ಬಂದ್ರೂ ಈ ಯೋಗ ಇರುವವನು ಯಾವಾಗಲೂ ಕೊನೆಯದಾಗಿ ಗೆಲ್ಲುತ್ತಾನೆ. ದೈವ ಸಹಾಯ ಯಾವಾಗಲೂ ಇವರ ಮೇಲೆ ಇರುತ್ತೆ. ತಾಳ್ಮೆ ಹಾಗೂ ಅಂತರ್ಗತ ಶಕ್ತಿ ಇವು ಅವರ ಗೆಲುವಿನ ಆಯುಧಗಳು. ಇಂತಹ ಯೋಗ ನೀವು ಅಮಿತಾಬ್ ಬಚ್ಚನ್, ಲತಾ ಮಂಗೇಶ್ಕರ್, ಸಚಿನ್ ತೆಂಡೂಲ್ಕರ್, ಐಶ್ವರ್ಯ ರಾಯ್ ಹೀಗೆ ಸುಮಾರು ಸೆಲೆಬ್ರಿಟಿಗಳ ಜಾತಕದಲ್ಲಿ ಕಾಣಬಹುದು. ಆದರೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂದ್ರೆ ಸ್ನೇಹಿತರೆ, ಯೋಗ ಶಕ್ತಿಶಾಲಿ ಆಗಬೇಕು ಅಂದ್ರೆ ಗ್ರಹಗಳು ಶಕ್ತಿ ಹೊಂದಿರಬೇಕು, ಲಗ್ನ ಬಲವಾಗಿರಬೇಕು ಮತ್ತು ದಶಾ ಸಮಯವೂ ಸೂಕ್ತವಾಗಿರಬೇಕು. ನಿಮ್ಮ ಜಾತಕದಲ್ಲಿ ಈ ಯೋಗವಿದೆ ಅಂತ ತಿಳ್ಕೊಡ್ಬೇಕಾ? ನಿಮ್ಮ ಬರ್ತ್ ವಿವರವನ್ನ ಕಮೆಂಟ್ ಮಾಡಿ. ನಿಮ್ಮ ಜೀವನದ ಕಷ್ಟಗಳು ಯಶಸ್ಸಿಗೆ ದಾರಿಯಾಗಲಿ, daivakrupe ನಿಮ್ಗೆ ಸಿಗಲಿ ಅಂತ ಹೇಳ್ತಾ, ಇಂತಹ ಆಧ್ಯಾತ್ಮಿಕ jothishya ವಿಷಯಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.